ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಎಟ್ಟೇರ ಕೋಡ ಚೋರು. ಏ ಈ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾನು ದಾರು, ಅದಾವ ನೋಡ ಗುಟಕ ಸ್ಟಾರು. ನಿನ್ನ ಹುಡುಕ್ಯಾಡಿ ಏ ಆರ ಗುಣ, ಆಹಾರ ಗುಣ, ಏ ಆರ ಗುಣ ಕುಂತವ ಕೂಡಿ ಕಡದ ಹಸನ ಮಾಡೋ ಪುಡಿ ಪುಡಿ. ಏ ಆರ ಗುಣ ಕುಂತವ ಕೂಡಿ ಕಡದ ಹಸನ ಮಾಡೋ ಪುಡಿ ಪುಡಿ.
ಭಕ್ತಿಲೆ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡಿ.
ಏ ಏ
ಭಕ್ತಿಲೆ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡಿ.
ಬೆನ್ನ ಹತ್ತಿದೆ ಮಾಯಿಗೆ ನೋಡಿ, ಮಾಯಿ ಮನಸ್ಸಿನ್ಯಾಗ ಮನಿ ಮಾಡಿ, ಮೆಚ್ಚಿ ಕುಂತೆಲ್ಲ ಮಾಯಿಗೆ ನೋಡಿ, ತಾಯಿ ತಂದೆನ ಮರುತೆಲ ಕೋಡಿ. ಮಂಗ್ಯ ಮನಸ್ಸಿಗೆ ಮಂಗ್ಯ ಮನಸ್ಸಿಗೆ ಮಂಗ್ಯ ಮನಸ್ಸಿಗೆ ಮಚ್ಚಲೆ ಹೊಡಿ, ಸಂಸಾರ ಎಂಬುದು ಎತ್ತಿನ ಗಾಡಿ. ಮಂಗ್ಯ ಮನಸ್ಸಿಗೆ ಮಚ್ಚಲೆ ಹೊಡಿ, ಸಂಸಾರ ಎಂಬುದು ಎತ್ತಿನ ಗಾಡಿ.
ಭಕ್ತಿಲೆ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡಿ. ಭಕ್ತಿಲೆ ದುಡಿ ಮುಕ್ತಿಯ ಪಡಿ, ಗುರುವಿನ ಪಾದ ಹಿಡಿ.
ಸ್ವಂತ ದುಡಿಲಿಲ್ಲ ಒಂದು ಹಿಡಿ, ದಾನ ಮಾಡಲಿಲ್ಲ ಕೈ ಮುಂದ ಮಾಡಿ, ಹಿರಿಯರು ಗಳಿಸಿದ ಆಸ್ತಿಯ ನೋಡಿ ಚೈನಿ ಮಾಡುತ್ತ ನೀ ತಿರುಗಾಡಿ. ಸತ್ಯ ಎಂಬುದಕ್ಕ ಸತ್ಯ ಎಂಬುದಕ್ಕ ಸತ್ಯ ಎಂಬುದಕ್ಕ ಹಾಕಿದೆ ವಡ್ಡಿ, ಸುಳ್ಳಿಗೆ ಕಟ್ಟಿ ಎಟ್ಟಿದೆ ಗೋಡಿ.
ಸತ್ಯ ಎಂಬುದಕ್ಕ ಹಾಕಿದೆ ವಡ್ಡಿ, ಸುಳ್ಳಿಗೆ ಕಟ್ಟಿ ಇಟ್ಟಿದೆ ಗೋಡಿ.
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ.
ಏ ಹೇ
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ.
ತಮ್ಮ, ಈ ಚಾಲಿನ ದಾಟಿ ಯಾವ್ದ? ಮತ್ತ ಅಣ್ಣಂದಿರೋ ಸಿಟ್ಟಿಗೆ ತಿಳ್ಕೊಬಾರ್ದು. ಚಾಲಿನ ದಾಟಿ ಅದ
ಹಾ, ಏನದ ಚಾಲಿನ ದಾಟಿ?
ಹೆಂಗ ಕೇಳು.
ಹಾ, ಹೇಳು.
ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು, ಎಟ್ಟೇರ ಕೋಡ ಚೋರು. ಏ ಈ ಬ್ರಾಂಡಿ ಬೀರು ಇಟ್ಟಿಲ್ಲ ನಾನು ದಾರು, ಅದಾವ ನೋಡ ಗುಟಕ ಸ್ಟಾರು.
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ.
ಏ ಹೇ
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ.
ಯಾವುದು ಸ್ಥಿರವಲ್ಲ ತಿಳ್ಕೊಡ ನಾಡಿ, ಮಾಡ್ಕೊಡ ಉಣಬೇಕ ಬಂದಾಗ ಕೂಡಿ. ಮಣ್ಣಿನ ದೇಹ ಮಣ್ಣಾಗಿ ಹೋಗೋದು, ನಿನಗ ಎಟ್ಟಾರ ಕುಣಿಯ ತೋಡಿ. ಸಾಯುತ್ತನ ಏ ಸಾಯುತ್ತನ ಆ ಸಾಯುತ್ತನ ಶಿಸ್ತಾಗಿ ದೋಡಿ, ಕೆಟ್ಟಾಗ ಬ್ಯಾಡೋ ಎಲ್ಲರಿಗೆ ಕಾಡಿ. ಏ ಸಾಯುತ್ತನ ಶಿಸ್ತಾಗಿ ದೋಡಿ, ಮೂರ್ಖ ಆಗಬ್ಯಾಡೋ ಎಲ್ಲರಿಗೆ ಕಾಡಿ.
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ. ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ.
ಯಾವುದು ಸ್ಥಿರವಲ್ಲ ತಿಳ್ಕೊಂಡ ನಾಡಿ, ಮಾಡ್ಕೊಂಡ ಉಣಬೇಕ ಬಂದಾಗ ಕೂಡಿ. ಮಣ್ಣಿನ ದೇಹ ಮಣ್ಣಾಗಿ ಹೋಗೋದು, ನಿನಗ ಎಟ್ಟಾರ ಕುಣಿಯ ತೋಡಿ. ಸಾಯುತ್ತನ ಏ ಸಾಯುತ್ತನ ಆ ಸಾಯುತ್ತನ ಶಿಸ್ತಾಗಿ ದೋಡಿ, ಕೆಟ್ಟಾಗ ಬ್ಯಾಡೋ ಎಲ್ಲರಿಗೆ ಕಾಡಿ. ಏ ಸಾಯುತ್ತನ ಶಿಸ್ತಾಗಿ ದೋಡಿ, ಮೂರ್ಖ ಆಗಬ್ಯಾಡೋ ಎಲ್ಲರಿಗೆ ಕಾಡಿ.
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ. ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಇಡಿ.
ಹಾಲ್ಮತ ಎಂಬುದು ಬೆಂಕಿ ಕಿಡಿ, ಸತ್ಯ ಸಿದ್ಧಾರು ಬೆಳೆಸ್ಯಾರೋ ಜಾಡಿ. ನಾನು ಅಹಂಕಾರಕ್ಕ ಹಾಕೋಬೇಡಿ, ನೀನೇ ಎಂದು ಗುರುವಿನ ಕೈ ಹಿಡಿ. ಏ ಭಂಡಾರಕ ಆ ಭಂಡಾರಕ ಏ ಭಂಡಾರಕ ಊರು ಮಂಡಿ, ಬಂಗಾರ ಹೊಗೆ ಹಾರುದು ಮನಿ ಬೆಳಕಿಂಡಿ. ಏ ಭಂಡಾರಕ ಬಾಗಿ ನಡಿ, ಬಂಗಾರ ಹೊಗೆ ಹಾರುದು ಮನಿ ಬೆಳಕಿಂಡಿ.
ಭಕ್ತಿಲ ದುಡಿ ಹೊಟ್ಟೆಯ ಬಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಹೊಟ್ಟೆಯ ಬಡಿ ಗುರುವಿನ ಪಾದ ಹಿಡಿ.
ಹನುಮಂತ ಎಂಬುದು ಬೆಂಕಿ ಕಿಡಿ, ಸತ್ಯ ಸಿದ್ಧಾರು ಬೆಳಸರ ಜಾಡಿ. ನಾನು ಹಂಕಾರಕ ಹಾಕೋಬೇಡಿ, ನೀನೇ ಎಂದು ಗುರುವಿನ ಕೈ ಹಿಡಿ. ಭಂಡಾರಕ ಏ ಭಂಡಾರಕ ಏ ಭಂಡಾರಕ ಬಾಗಿ ನಡಿ, ಬಂಗಾರ ಹೊಗೆ ಹಾರುದ ಮನೆ ಬೆಳಕಿಂಡಿ. ಏ ಭಂಡಾರಕ ಊರು ಮಂಡಿ, ಬಂಗಾರ ಹೊಗೆ ಹಾರುದ ಮನೆ ಬೆಳಕಿಂಡಿ.
ಭಕ್ತಿಲ ದುಡಿ ಹೊಟ್ಟೆಯ ಬಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಹೊಟ್ಟೆಯ ಬಡಿ ಗುರುವಿನ ಪಾದ ಹಿಡಿ.
ಕರ್ಸಿಗೆ ಊರೈತಿ ಹುಲ ಜಂತಿ ಕಾಡಿ, ಭರಮಪ್ಪ ನೆನದಾನ ಎಂಬ ಜಾಗ ನೋಡಿ. ನಾಡ ತಿರುಗಿ ಬರ್ತೇವ ಹಾಡಿ, ಗುರುವಿನ ನಾಮ ನಾವು ಕೊಂಡಾಡಿ. ಕಂದ ಬೋರಮ್ಮ ಕಂದ ಬೋರಮ್ಮ ಕಂದ ಬೋರಮ್ಮ ಕವಿಯ ಮಾಡಿ, ಏ ಹಾರ್ಸಿದಂಗ ಭಂಡಾರ ಹೂಡಿ. ಕಂದ ಬೋರಮ್ಮ ಕವಿಯ ಮಾಡಿ, ಏ ಹಾರಿಸಿದಂಗ ಭಂಡಾರ ಹೂಡಿ.
ಭಕ್ತಿಲ ದುಡಿ ಹೊಟ್ಟೆಯ ಬಡಿ ಗುರುವಿನ ಪಾದ ಹಿಡಿ. ಭಕ್ತಿಲ ದುಡಿ ಹೊಟ್ಟೆಯ ಬಡಿ ಗುರುವಿನ ಪಾದ ಹಿಡಿ.
ಅದಕ್ಕೆ ತಮ್ಮ ಮಹಾತ್ಮರೊಂದು ಕಡೆ ಮಾತು ಹಿಂಗ ಹೇಳ್ತಾರಲ್ಲ, ಹಾಲು ಹೈನವೇ ಲೇಸು, ಕೀಲು ಬಂಡಿಗೆ ಲೇಸು, ಶೀಲೆ ಉಳ್ಳಂತ ಸತಿ ಲೇಸು, ಮತ್ತಗಳಲ್ಲಿ ಹಾಲು ಮತ್ತವೇ ಲೇಸು ಸರ್ವಜ್ಞ ಅಂತ ಹೇಳ್ಯಾರ.
ಹೇಳ್ರಿ ಅವ ಮಾತು ಹೇರ್ಲ.
ಅದಕ್ಕೆ ಇರ್ಲಿ, ನನ್ನ ತಾಯಿ ಬಳಗ ಬಹಳ ಚಂದ ಕುಂತಾರ ತಮ್ಮ.
ಏ ಕುಡ್ಯಾರ್ಲ.
ಅವ್ರ ಮ್ಯಾಗ ಒಂದು ಎರಡೇ ಎರಡು ಚುಟಿಗೆ ಜಾನಪದಗಳು ಹಾಡಬೇಕಾಗ್ಯದ.
ಏ ಹಾಡಿವ ಹಾಡ್ಲ.
ಹೆಂಗಪ್ಪ ಅಂತಂದ್ರ ಹದಿನೆಂಟು ವರ್ಷ ಆಗೋ ತನಕ ನಾವು ಹುಟ್ಟಿದ ಊರೊಳಗಿರ್ತಾರ.
ಹೆಂಗವ ಅದು? ಏ ಇರ್ತಾರಲ್ಲ.
ಹದಿನೆಂಟು ವರ್ಷ ಆದ ಬಳಿಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ ತಾಯಿ ತನ್ನ ತವರ ಮನೆ ನೆನಪಾಗಿ, ತಾಯಿ ತಂದೆ ನೆನಪಾಗಿ ತನ್ನ ತವರ ಮನೆ ಮ್ಯಾಗ ಹಾಡ್ತಾಳೆ.
ಏನಾಗ್ತದ್ರಿ ಇಲ್ಲಿ? ಏನಂತ ಹೇಳಿ
ಏನಂತೇಳಿ?
ಏನವ?
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ. ಕನಸ ಬಿದ್ದಿತ್ತು ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ. ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ. ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ. ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಏ ಅಣ್ಣನ ಮಡದಿ ಬಲಕೋಡೆ, ಕಣ್ಣ ಸನ್ನೆ ಮಾಡಿದಳನ್ನ ನೋಡೆ. ಅಣ್ಣನ ಹೆಂಡತಿ ಬಲಕೋಡೆ, ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ. ಅಣ್ಣನ ಮಾತಾಡಲು ಅಣ್ಣನ ಮಾತಾಡಲು ಗಂಗಾ ಹೊಳೆಯಾಗೋದೆ, ಅಣ್ಣನ ಮಾತಾಡಲು ಭೀಮಾ ಹೊಳೆಯಾಗೋದೆ. ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ತಮ್ಮ ತನ್ನ ಗಂಡನ ಮನಿ ಎಷ್ಟೇ ಬಡತನದೊಳಗಿದ್ರು, ತಾನು ಎಷ್ಟೇ ಬಡವಳಿದ್ರು ಸಹಿತ ತನ್ನ ತವ್ರ ಮನಿ ಮ್ಯಾಗ ಹರಿಸ್ತಿರ್ತಾಳ.
ಹೌದು. ಸಹಿತ
ಏನಂತೇಳಿ?
ಏನಂತ?
ದೇಶದೊಳಗೆ ವಾಸು ದೇವ ಸೆರೆ ಸಂಪದ ಕೊಡೋ ತವರ ಮನೆಗೆ. ಏ ದೇಶದೊಳಗೆ ವಾಸು ದೇವ ಸೆರೆ ಸಂಪದ ಕೊಡೋ ತವರ ಮನೆಗೆ, ಸೆರೆ ಸಂಪದ ಕೊಡೋ ತವರ ಮನೆಗೆ, ಸೆರೆ ಸಂಪದ ಕೊಡೋ ತವರ ಮನೆಗೆ. ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ಏ ತಂದೆ ತಾಯಿಯ ಪ್ರೀತಿ ಎಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ. ತಂದೆ ತಾಯಿಯ ಪ್ರೀತಿ ಎಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ. ನನ್ನ ಅಜ್ಜಿಯ ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ. ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಏ ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ, ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಎದ್ದರ ತಾಯಿ ಎದ್ದರ ಸಂಪತ ಹೆಣ್ಣಿಗೆ.
ತಾಯಿ ಇದ್ದಾರ ಸಂಪದ ಹೆಣ್ಣಿಗೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಹೌದು
ಇಷ್ಟ ಅವ್ವ ಮನಿಯೊಳಗ ಏನಪ್ಪಾ ಅಂತಂದ್ರ ಜಾಳ ಬೀಸುವತ್ತ ಹಾಡ್ತಿದಳು.
ಹೌದೌದ.
ಹಾಡುವಂತ ಸಂದರ್ಭದಾಗ ಇದು ಗಂಡ ಬಾಗಿದೊಳಗ ನಿತ್ತ ಕೇಳಿಸ್ಕೊತಿದ್ದವ.
ಏನಂತೇಳಿ?
ಕೇಳಿಸ್ಕೊತಿದ್ದ ಕೇಳಿಸ್ಕೊಂಡ ಹೆಂಡತಿಗೆ ಹೇಳ್ತಾನವ, ಅಲ್ಲ ನೀ ಎಲ್ಲ ನಿನ್ನ ತವ್ರ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ಲಕತ್ತಿದಿ ಕರೆ, ನನಗೂ ಒಂದು ಹಾಡು ನೆನಪಿ ಬರುತ್ತದೆ ಇವ ಕುಡ್ದ ನಿಶಾದಾಗ ಹಾಡ್ಲಕತ್ತ ಏನಂತೇಳಿ, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಗಟಾರ ದಂಡಿಗೆ ನನಗ ಬೀಳಂಗಾಗೈತೆ, ಹೋಗಿ ಮಲಗಂಗಾಗೈತೆ, ಬೀಳಂಗಾಗೈತೆ, ಹೋಗಿ ಮಲಗಂಗಾಗೈತೆ.
ಏನಂತ? ಹಾ ಏನಂತ್ರಿ? ಹೌದು.
ಇಷ್ಟ ಹಾಡ್ತಿದ್ದ ಗಂಡ ಹೆಂಡತಿಗೆ ಸಿಟ್ಟು ಬಂದು ಬಿಡುತ್ತೆ.
ಅವಾಗ ಏನ್ ಮಾಡತ್ತಲ್ಲ ಅವರು?
ಆಕಿ ಗಂಡನ ಮ್ಯಾಗ ಒಂದು ಹಾಡ್ತಾಳೆ ಏನಂತೇಳಿ, ಅವ್ ಏನ್ ಹಾಡ್ತಾಳೆ ಕೇಳು.
ನಮ್ಮ ಮನ್ಯಾನ ಇತ್ತು. ಹಾ ಹೇಳಿ ಹೇಳು.
ಸುಮ್ಮನಿರಬಾರದೇನ ನಿನ ಗುಂಟಕ ಬಡಿಲಿ, ಸುಮ್ಮನಿರಬಾರದೇನ, ಸುಮ್ಮನಿರಬಾರದೇನ ನಿನ್ನ ಮರಗವ ಎತ್ತಲಿ, ಸುಮ್ಮನಿರಬಾರದೇನ.
ಹೌದು.
ಹಿಂಗ ಬಹಳ ಜಾನಪದಗಳ ಆಗಿನ ಕಾಲದೊಳಗ ಅದಾವು.
ಏ ಬಾಳ ಹಿರಿಯರ್ ಹಿರಿಯರ್.
ಅದಕ್ಕೆ ಇರ್ಲಿ.
ಹೌದು.
ಇನ್ನೊಂದು ಜಾನಪದ ಹೆಂಗ ನೆನಪಿ ಬರ್ತದಪ್ಪ ಅಂತಂದ್ರ ಹಡದ ತಾಯಿ ಮ್ಯಾಗ ಹಾಡಿ ಹೇಳ್ಯಾರ.
ಹಾ ಏನವದು?
ಓ ನನ್ನ ತಾಯವ್ವ ಜಗದ ಜನನಿ ನೀನವ್ವ, ಓ ನನ್ನ ತಾಯವ್ವ ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ.
ಹೌದೌದು.
ಅದಕ್ಕೆ ಇರ್ಲಿ, ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಮತ್ತೆ ಮುಂದೆ ಹಾಡ್ಕೋತ ಹೋಗೋದದ.
ಹೌದು.
ಈ ಚಾಲಿನ ದಾಟಿ ಯಾವ್ದು ಕೇಳು.
ಹಾ ಹೋಲಿ.
ಪಟ್ಟಿ ಅಂಗಡಿ ಪಾರು ಎಟ್ಟೆಯನ ದಾರು, ಪಟ್ಟಿ ಅಂಗಡಿ ಪಾರು ಎಟ್ಟೆಯನ ದಾರು, ಇಟ್ಟೇರ ಕೊಡ ಸೊರೋ, ಏ ಈ ಬ್ರ್ಯಾಂಡ್ ಬೀರು ಎಟ್ಟಿಲ್ಲ ನಾನು ದಾರು, ಅದಾವ ನೋಡ ಗುಟ್ಟ ಕಾಸ್ಟಾರು.
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ಏ ಹೇ
ಭಕ್ತಿಲೆ ದುಡಿ ಮುಕ್ತಿಯ ಪಡಿ ಗುರುವಿನ ಪಾದ ಹಿಡಿ.
ಕರಜಗಿ ಊರೈತಿ ಹುಲಜಂತಿ ಕಾಡಿ, ಭರಮಪ್ಪ ನೆನದಾನ ಎಂಬ ಜಾಗ ನೋಡಿ, ನಾಡ ತಿರುಗಿ ಬರ್ತೇವ ಹಾಡಿ, ಗುರುವಿನ ನಾಮ ನಾವು ಕೊಂಡಾಡಿ. ಕಂದ ಬೋರಮ್ಮ, ಕಂದ ಬೋರಮ್ಮ, ಕಂದ ಬೋರಮ್ಮ ಕವಿಯ ಮಾಡಿ, ಏ ಹಾರಿಸಿದಂಗ ಭಂಡಾರ ಹೂಡಿ. ಕಂದ ಬೋರಮ್ಮ ಕವಿಯ ಮಾಡಿ, ಏ ಹಾರಿಸಿದಂಗ ಭಂಡಾರ ಹೂಡಿ.
ಯಾ ಭಕ್ತಿಲೆ ದುಡಿ, ಭಕ್ತಿಯ ಪಡಿ, ಗುರುವಿನ ಪಾದ.